ಕನಕಗಿರಿ ಎಪಿಎಂಸಿನಲ್ಲಿ ನಡೆದಂತಹ ಪೂರ್ವಭಾವಿ ಸಭೆ. ಕನಕಗಿರಿ ಪಟ್ಟಣದಲ್ಲಿ ಏತ ನೀರಾವರಿ ಹೋರಾಟಗಾರರಾದ ಹಾಗೂ ಅಧ್ಯಕ್ಷರಾದ ಗಂಗಾಧರ್ ಕುಷ್ಟಗಿ ಅವರು ರೈತರಿಗೆ ಕರೆಂಟ್ ಹಾಗೂ ನೀರಿನ ಕೊರತೆ ಕಾಡುತ್ತಿದ್ದು, ಮಳೆ ಇಲ್ಲದೆ ಇಲ್ಲಿನ ರೈತರು ಹಾಹಾಕಾರದಲ್ಲಿ ಮುಳುಗಿರುತ್ತಾರೆ. ಸರ್ಕಾರ ಕೂಡಲೇ ಎಚ್ಚೆತ್ತುಕೊಂಡು ರೈತರಿಗೆ ರಾಜ್ಯ ಸರ್ಕಾರದ ಕಡೆಯಿಂದ ಪರಿಹಾರವನ್ನ ಕೊಡಬೇಕು ಎಂದು ಮತ್ತು ಗೋಶಾಲೆಗಳನ್ನು ಆರಂಭಿಸಬೇಕು. ಮೇವಿನ ಕೊರತೆ ಇರುವುದರಿಂದ ಸರ್ಕಾರ ಕೂಡಲೇ ಕ್ರಮವಹಿಸಿ ಗೋಶಾಲೆಗಳನ್ನು ಪುನಃ ಆರಂಭಿಸಬೇಕು ಎಂದು ಹೇಳಿದರು. ಇಲ್ಲದಿದ್ದರೆ ಸರ್ಕಾರದ ವಿರುದ್ಧ ಹೋರಾಟವನ್ನ ಮಾಡಲಾಗುತ್ತದೆ ಎಂದು ಸಭೆ ನಡೆಸಿ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದರು. ಈ ಸಂದರ್ಭದಲ್ಲಿ ಕೊಪ್ಪಳ ಏತ ನೀರಾವರಿ ಹೋರಾಟಗಾರರು ಅಧ್ಯಕ್ಷರು ಗಂಗಾಧರ್ ಕುಷ್ಟಗಿ, ಉಪಾಧ್ಯಕ್ಷರು ಮೋಹನ್ ಲಾಲ್ ಜೈನ್, ಕಾರ್ಯದರ್ಶಿ ನಬೀಸಾಬ್ ಭಾಗವಹಿಸಿ ಕನಕಗಿರಿ ತಾಲೂಕು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ತಾಲೂಕು ಅಧ್ಯಕ್ಷರು ಗಿರೀಶ್ ದೇವರೆಡ್ಡಿ, ಉಪಾಧ್ಯಕ್ಷರು ಗೋಪಾಲಕೃಷ್ಣ, ಕಾರ್ಯಾಧ್ಯಕ್ಷರು ಪರಶುರಾಮ್, ಗೌರವಾಧ್ಯಕ್ಷರು ಬಸವರಾಜ ದೇಸಾಯಿ, ಹಿರಿಯ ಮುಖಂಡರಾಗಿರ್ತಕ್ಕಂತಹ ತಿಪ್ಪಾರೆಡ್ಡಿ ಹುಲಿಹೈದರ್, ಹಿರಿಯ ಮುಖಂಡರು ರಾಮಣ್ಣ ಉಮಾಖಾನ್ ದೇಸಾಯಿ, ಹುಲಿಹೈದರ್ ಗ್ರಾಮದ ಉಪಾಧ್ಯಕ್ಷರು ಶರಣಪ್ಪ ಗದ್ದಿ, ಗೌರವಾಧ್ಯಕ್ಷರಾಗಿರ್ತಕ್ಕಂತಹ ಜಗದೀಶ ಗದ್ದಿ, ಮುಖಂಡರು ಆದ ಶರಣಪ್ಪ ಹರಿಜನ್ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. ವರದಿಗಾರ ಗೌತಮ್ ಯಾದವ್, KishkindhaTv, ಕನಕಗಿರಿ.
ನಮಸ್ಕಾರ. ಇದೇ ದಿನಾಂಕ ಹನ್ನೊಂದು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಸೋಮವಾರ ದಿನದಂದು ಕೊಪ್ಪಳ ಜಿಲ್ಲಾ ಏತ ನೀರಾವರಿ ಯೋಜನೆಯ ಹೋರಾಟ ಸಮಿತಿಯ ವತಿಯಿಂದ ಕಲಾಲ್ ಬಂಡಿಯ ಸ್ಥಾವರದಿಂದ ಕನಕಗಿರಿಯ ಸನ್ಮಾನ್ಯ ಶ್ರೀ ಉಸ್ತುವಾರಿ ಮಂತ್ರಿಗಳಾದ ಶಿವರಾಜ್ ತಂಗಡಗಿಯವರ ಕಾರ್ಯಾಲಯದವರೆಗೆ ಕಲಾಲ್ ಬಂಡಿ ಸ್ಥಾವರದಿಂದ ವಾಹನಗಳ ಜಾಥಾವನ್ನು ಹಮ್ಮಿಕೊಂಡಿದ್ದು, ಸ್ಥಾವರಕ್ಕೆ ಬಂದಿರುವಂತಹ ನೀರು ರೈತರ ಹೊಲಗಳಿಗೆ ಬರಬೇಕು, ಸರ್ಕಾರ ಸ್ಪಂದಿಸಬೇಕು, ಸರ್ಕಾರದವರು ಬಜೆಟನ್ನು ಕೊಡಬೇಕು, ನೆನೆಗುದಿಗೆ ಬಿದ್ದಿರುವಂತಹ ಯೋಜನೆ ಸಮರ್ಪಕವಾಗಿ ಅನುಷ್ಠಾನ ಆಗಬೇಕು ಅನ್ನುವಂತಹ ಒಂದು ಹಕ್ಕೊತ್ತಾಯದ ಮನವಿಯನ್ನ ಕೊಪ್ಪಳ ಏತ ನೀರಾವರಿ ಯೋಜನೆಯ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾದ ಗಂಗಾಧರ್ ಹಿರೇಮಠವರ ನೇತೃತ್ವದಲ್ಲಿ ಹಮ್ಮಿಕೊಂಡಿದ್ದು, ಈ ಕನಕಗಿರಿಯ ಮತ್ತು ಕನಕಗಿರಿ ಭಾಗದ ಸುತ್ತಮುತ್ತಲಿನ ರೈತಾಪಿ ವರ್ಗದವರು, ರೈತರು, ಹಲವಾರು ಸಂಘ ಸಂಸ್ಥೆಯವರು, ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಮಧ್ಯಾಹ್ನ ಮೂರರಿಂದ ಮೂರುವರೆಗೆ ಸನ್ಮಾನ್ಯ ಉಸ್ತುವಾರಿ ಸಚಿವರ ಕಾರ್ಯಾಲಯದಲ್ಲಿ ಉಪಸ್ಥಿತರಿದ್ದು ಹಕ್ಕೊತ್ತಾಯದ ಈ ಮನವಿಯ ಜಾಥಾವನ್ನ ಯಶಸ್ವಿಗೊಳಿಸಬೇಕಂತ ತಮ್ಮಲ್ಲಿ ನಾನು ವಿನಯಪೂರ್ವಕವಾಗಿ ಕೇಳಿಕೊಳ್ತಾ.
ನಾಳೆ ಎಲೆಕ್ಷನ್ ಇವರು ಕಮಿಟ್ ಆಗಲಿ ಅಂತ. ಏ ಇಲ್ಲ, ನಾವು ಕೊಡ್ತೀವಿ ನೀವು ಇದಕ್ಕೆ ಏನಂತ ಹೇಳ್ಬೇಕಲ್ಲ. ಯಾರೋ ಓಟ್ ಕೇಳಕ್ ಬಂದವರು, ಇಲ್ಲ ನಾವು ಏ ಬಿ ಸ್ಕೀಮ್ ರೊಕ್ಕ ಕೊಡ್ತೀವಿ ನಾವು ಅಂತ ಹೇಳ್ಬೇಕಲ್ಲ. ಎರಡೆರಡು ಅವ ಮ- ರಾಯರೆಡ್ಡಿ ಹೇಳ್ದಂಗೆ ಇನ್ನೂ ಎರಡು ರಾಜ್ಯದ ಪರಮಾಣು ತಗೋಬೇಕು ಅಂತೇಳಿ. ಅವ್ರೇನು ಮಾಲೀಕರು ನನ್ನ ಮಕ್ಕಳು ಅವರು ಯಾರು? ಆ, ಆಂಧ್ರದವರು, ತಮಿಳ್ನಾಡಿನವರು, ಎದಕ್ಕೆ ಬೇಕು ಅವರು? ಇನ್ನೂ ಎರಡು ರಾಜ್ಯದ ಯಾಕೆ ತಗೋಬೇಕು? ನೀವು ಫೈಟ್ ಮಾಡ್ರಿ. ಅಲ್ಲಿ ಫೈಟ್ ಮಾಡ್ಲಿಕ್ಕೆ ಏನಪ್ಪ ಅಂದ್ರೆ ಇಲ್ಲ, ಖಾಲಿ ಪೀಲಿ ನಮ್ಮ ವಕೀಲರು ಕೂತ್ಕೊಂಡ್ರೆ ಖಾಲಿ ಪೀಲಿ ಕೋಟಿ ಗಟ್ಟಲೆ ಅವ್ರಿಗೆ ಇದು ಕೊಡ್ತಾರೆ, ಏನು ಫೀಸ್ ಕೊಡ್ತೀವಿ ನಾವು. ಮೂರ್ನಾಲ್ಕು ವರ್ಷ ಖಾಲಿ ಗ್ರೀನ್ ಬೆಂಚ್ ಖಾಲಿ ಬಿದ್ದಿತ್ತು. ಯಾಕೆ ಖಾಲಿ ಬಿದ್ರಪ್ಪ ಕೇಳ್ಬೇಕಾಗಿತ್ತು. ಇಲ್ಲ, ಇವತ್ತುವರೆಗೆ ಗೆಜೆಟ್ ನೋಟಿಫಿಕೇಶನ್ ಮಾಡಿಸಿಲ್ಲ ನಮ್ದು. ಏನ್ ಮಾಡಕತ್ತೀರಿ ಅಲ್ಲಿ? ಅವ ಅವ ಕೇಳ್ರಿ.